ಇಲ್ಲ, ಇಲ್ಲಿ ಸಹ ಪೇಟೆಯಲ್ಲಿ ಅದ್ಯಾಕೆ?
ಪೇಟೆಗೆ ಬರೋದೇ ಇಲ್ಲ ಅದು, ಅಷ್ಟೇ ಎಕ್ಸ್ಪೋರ್ಟ್ ಆಗ್ತದೆ ಇದು.
ಎಕ್ಸ್ಪೋರ್ಟ್.
ಇದರ ವಿಶೇಷ ಅಂತ ಹೇಳಿದ್ರೆ ನಿಮಗೆ ಹುಳ ಆಗುದಿಲ್ಲ ಕಾಳಪಾಡಿ.
ಹಾಂ ಹಾಂ ಹಾಂ
ಯಾಕಂದರೆ ಕಾಯಿಯಲ್ಲಿ ಸ್ವಲ್ಪ ಕಾಯಿ, ಉಪ್ಪಿನಕಾಯಿಗೆ ಬೇಕಾದ್ರೆ ನಿಮಗೆ ಅಪ್ಪೆ ಮಿಡಿಯಲ್ಲಿ ಕೆಲವು ನಮ್ಮ ದಕ್ಷಿಣ ಕನ್ನಡದಲ್ಲಿ ಆಗುವಂಥ ವೆರೈಟಿಗಳುಂಟು, ಅಂಥದ್ದು ಒಳ್ಳೆ ಬರ್ತದೆ.
ಹಾಂ
ಅಡಿಕೆಯನ್ನು ತುಂಬ ನಾವು ಅವಲಂಬನೆ ಮಾಡಲಿಕ್ಕೆ ಆಗುದಿಲ್ಲ, ಎಂಥದ್ದೇ ಆದರೂ ನಾವು ಎಕ್ಸ್ಪೆರಿಮೆಂಟ್ ಮಾಡಲೇಬೇಕಾಗ್ತದೆ. 4 ವರ್ಷ ಬೇಕು ಫಸಲು ಬರಲಿಕ್ಕೆ.
ಹಾಂ, ಇದು
ಇದರ ನಿಮಗೆ 1.5 ವರ್ಷದಲ್ಲಿ ಕಾಯಿ ಬರ್ತದೆ.
ಹೌದಾ?
ಇದು ಐಡೆಂಟಿಫಿಕೇಶನ್ ನೋಡಿ, ಈ ತೊಟ್ಟು
ಹಾಂ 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 ಹಾಂ
ಹಾಂ, ಶಾರ್ಪ್
ಶಾರ್ಪ್ ಇರಬೇಕು. ಹೀಗೆ ಸ್ವಲ್ಪ ಕಾಯಿ ಬೆಳೆಯುವಾಗ ಫುಲ್ಲು ಚುಕ್ಕಿ ಬರ್ತದೆ ಇದರಲ್ಲಿ.
ಹಾಂ ಹಾಂ ಹಾಂ.
ಇದರದ್ದು ಸೊಪ್ಪನ್ನು ಗುಡಿಸಿ ಅದರ ಬುಡಕ್ಕೆ ಹಾಕಿದರೆ ಅದೇ ವಿಷ ಅದಕ್ಕೆ ಗಿಡಕ್ಕೆ.
ಬುಡಕ್ಕೆ
ಓ.
ಅದೇ.
ಫಸ್ಟ್ ನಡು ಹಾಕುವಂಥ ಮಣ್ಣು ಇಂಪಾರ್ಟೆಂಟ್.
ಹಾಂ ಹಾಂ.
ತುಂಬ ಮುರ ಮಣ್ಣು ಅಂಥದ್ದಾಗೋದಿಲ್ಲ ನಮಗೆ. ನೋಡಿ, ಹೆಚ್ಚಿನವರು ಮಿಸ್ಟೇಕ್ ಮಾಡೋದು ಗೊಬ್ಬರ ಕೊಡುವ ಟೈಮ್ ವರ್ಷ ಮಾವಾಗ್ತದೆ.
ಹಾಂ
ಹ್ಞೂ ಹ್ಞೂ ಹ್ಞೂ.
ಆ ಚಿಗುರನ್ನು ತಿಂದರೆ ಆ ವರ್ಷ ಮಾವಾಗುದಿಲ್ಲ ಅಂತೇಳಿ ಆಗ್ತದೆ.
ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ತುಳುನಾಡಿನ ವಿಶೇಷವಾದಂತಹ ಒಂದು ಮಾವಿನ ತಳಿಯ ಬಗ್ಗೆ ಇವರು ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಕೊನೆ ತನಕ ನೋಡಿ ಆಯಿತಾ. ವರ್ಷವಿಡೀ ಹಣ್ಣು ಕೊಡುವಂತಹ ಈ ಮಾವಿನ ತಳಿ ನಮ್ಮ ತುಳುನಾಡಿನ ಹೆಮ್ಮೆ, ಬಹಳ ಪುರಾತನವಾದಂತಹ ಮಾವಿನ ತಳಿ. ಇದರ ವಿಶೇಷತೆ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ, ಹಾಗೆ ಇದರ ಪಾಲನೆ ಪೋಷಣೆ ಬಗ್ಗೆ ಸಹ ತಿಳ್ಕೊಳ್ಳುವ.
ಕಾಳಪಾಡಿ
ಎಂತ ಇದಕ್ಕೆ ವಿಶೇಷತೆ ಅಂತ ಇರೋದು?
ವಿಶೇಷ ಇದು ಪ್ಯೂರ್ ನಮ್ಮ ದಕ್ಷಿಣ ಕನ್ನಡ ಉಡುಪಿದೊಂದು ಬ್ರೀಡ್ ಇದು, ನೇಟಿವ್ ಬ್ರೀಡ್ ನಮ್ಮದು.
ಓ ಹೌದಾ?
ಇಲ್ಲೇ ಈಗದವರಿಗೆ ಯಾರಿಗೂ ಸಹ ಇದರ ನೆನಪಿಲ್ಲ.
ಹಾಂ ಹಾಂ. ಕಸಿ ಅಲ್ಲ?
ಕಸಿ ಇದು.
ಹಾಂ
ಕಸಿ ಅಂದರೆ ಆಗ ನಿಮಗೆ ಕಸಿ ಅಲ್ಲ ವೆರೈಟಿ ಇದು, ಈಗ ಗ್ರಾಫ್ಟ್ ಮಾಡಿ ಆಗ್ತದೆ.
ಹಾಂ, ನಾರ್ಮಲ್ ಆಗಿ ಸಮ್ಮರಲ್ಲಿ ಆಗ್ತಾ ಇತ್ತು.
ಇದು ನಿಮಗೆ ನ್ಯಾಚುರಲ್ ಆಲ್ ಸೀಸನ್ ಇದು.
ಹಾಂ ಹಾಂ ಹಾಂ.
ನಮಗೆ ಬೇರೆ ಥೈಲ್ಯಾಂಡ್ನ ಆ ಟೈಪ್ ಇದಲ್ಲ, ಇಡೀ ವರ್ಷ ಹೂ ಹೋಗ್ತಾ ಇರ್ತದೆ, ಎಷ್ಟು ಮಳೆಗಾಲ ಇದ್ರೂ ಸಹ ಬರ್ತದೆ.
ಅಂದರೆ ಈಗ ಮೊದಲಿನಿಂದ ಸಹ ಹಾಗೆ, ಅಂದರೆ ಕಸಿ ಕಟ್ಟಿ ಏನು ಹಾಗೆ ಆದದ್ದಲ್ಲ.
ಮುಂಚಿನಿಂದ ಹಾಗೆ ಇದು. ಇದು ಸಾಧಾರಣ ಅಲ್ಲ ಅಲ್ಲ ಅಲ್ಲ, ಇದು ನಿಮಗೆ ಸಾಧಾರಣ 300 ವರ್ಷ ಇತಿಹಾಸ ಉಂಟು ಇದಕ್ಕೆ ಕಾಳಪಾಡಿಗೆ, ಜಾಸ್ತಿ ಇರ್ಬೋದು.
ಓ ಹೌದಲ್ಲ, ಕಾಳಪ್ಪಾಡಿ. ಓ, ಇದೊಂದು ಗಿಡ ಕೊಂಡೋಗ್ಬೇಕು ನನಗೆ.
ಇದರ ವಿಶೇಷ ಅಂತ ಹೇಳಿದ್ರೆ ನಿಮಗೆ ಹುಳ ಆಗುದಿಲ್ಲ ಕಾಳಪಾಡಿ.
ಹಾಂ ಹಾಂ ಹಾಂ
ಯಾಕಂದರೆ ಕಾಯಿಯಲ್ಲಿ ಸ್ವಲ್ಪ ಕಹಿ ಇರ್ತದೆ.
ಹಾಂ ಹಾಂ
ಬೇರೆ ಮಾವೆಲ್ಲ ನಿಮಗೆ ಸ್ವಲ್ಪ ಬೆಳಿಲಿಕ್ಕೆ ಆಗುವಾಗಲೇ ಸ್ವೀಟ್ ಆಗ್ತದೆ, ಆ ಟೈಮಲ್ಲಿ ನಿಮಗೆ ಫ್ರೂಟ್ ಫ್ಲೈ ಬಂದು ಹುಳ ಆಗ್ತದೆ.
ಹಾಂ. ಹೌದೌದು.
ಇದು ನಿಮಗೆ ಸಾಧಾರಣ ಹಣ್ಣಾಗ್ಲಿಕ್ಕೆ ಒಂದು ವಾರದವರೆಗೆ ನಿಮಗೆ ಕಹಿಯೇ ಇರ್ತದೆ, ಹಾಗೆ ಇದು ಹಾಳಾಗುದಿಲ್ಲ,
ಹಾಂ. ಇದೇನು ಈಗ ಪರ್ಪಸ್ ಎಂತ? ತಿನ್ನಲಿಕ್ಕೆ ಸ್ವೀಟ್ ಇರ್ತದಾ?
ಸ್ವೀಟ್ ಇರ್ತದೆ.
ಹ್ಞೂ.
ಮತ್ತು ನಿಮಗೆ ಇದು ಸ್ಟೋರೇಜ್ ಲೈಫ್ ಸಹ ಜಾಸ್ತಿ ಇದೆ, ಶೆಲ್ಫ್ ಲೈಫ್ ನಿಮಗೆ ತುಂಬ ದಿವಸ ಇಡ್ಲಿಕ್ಕೆ ಆಗ್ತದೆ.
ಹಾಂ ಹಾಂ. ಇದು ಉಪ್ಪಿನಕಾಯಿಗೆಲ್ಲ ಆಗ್ತದಾ?
ಉಪ್ಪಿನಕಾಯಿಗೆ ಆಗುದಿಲ್ಲ, ಆಗುದಿಲ್ಲ.
ಆಗುದಿಲ್ಲ.
ಉಪ್ಪಿನಕಾಯಿಗೆ ಬೇಕಾದ್ರೆ ನಿಮಗೆ ಅಪ್ಪೆ ಮಿಡಿಯಲ್ಲಿ ಕೆಲವು ನಮ್ಮ ದಕ್ಷಿಣ ಕನ್ನಡದಲ್ಲಿ ಆಗುವಂಥ ವೆರೈಟಿಗಳುಂಟು, ಅಂಥದ್ದು ಒಳ್ಳೆ ಬರ್ತದೆ.
ಹಾಂ ಹಾಂ.
ನಮ್ಮದು ಇದು ಇಂಡಿಜಿನಿಯಸ್ ಬ್ರೀಡ್ ಇದು.
ಹಾಂ, ನಮ್ಮ ಅದೇ ನೇಟಿವ್ ಅದು ಸಹ ಅದೇಯಾ?
ಇದು
ಈಗ ದೇಸಿ ಕೌ ನಾವು ಹೇಳ್ತಾವಲ್ಲ,
ಎಲ್ಲ ಇದೆಲ್ಲ
ಅದೇ.
ಹಾಗೆ ಇದು ದೇಸಿ ಮಾವಿನ ಗಿಡ.
ನಾವಂದ್ರೆ ಕಾಳಪಾಡಿ ಜಾಸ್ತಿ ಪ್ರಮೋಟ್ ಮಾಡ್ತೇವೆ. ನಮಗೆ ಮಾವಿನ ಗಿಡ ಎನ್ಕ್ವೈರಿ ಬಂದ ಕೂಡಲೇ ಫಸ್ಟ್ ನಾವು ಪ್ರಿಫರೆನ್ಸ್ ಕಾಳಪಾಡಿ.
ಹಾಂ ಹಾಂ
ಯಾಕಂದರೆ ಬೇರೆ ನಿಮ್ಮ ಮಲ್ಲಿಕ ಆಗಲಿ, ತೋತಾಪುರಿ, ಬಂಗನಪಳ್ಳಿ ಇಂಥದ್ದೆಲ್ಲ 4 ವರ್ಷ ಬೇಕು ಫಸಲು ಬರಲಿಕ್ಕೆ.
ಹಾಂ, ಇದು
ಇದರ ನಿಮಗೆ 1.5 ವರ್ಷದಲ್ಲಿ ಕಾಯಿ ಬರ್ತದೆ, ಹೂ ಬರ್ತದೆ ನಿಮಗೆ.
ಹೌದಾ?
ಎಷ್ಟು ಸಣ್ಣ ಗಿಡದಲ್ಲಿ ಹೂ ಆಗ್ತದೆ.
ಹಾಂ
ಮತ್ತು ಅದಕ್ಕೆಲ್ಲ ಸಮಸ್ಯೆ ಅಂತೇಳಿ ದೊಡ್ಡ ಗುಂಡಿ ಆಗಬೇಕು, ಚಂದ ನೀರು ಬಸ್ತು ಹೋಗುವಂಥ ಜಾಗ ಆಗಬೇಕು, ಗೊಬ್ಬರ ಜಾಸ್ತಿ ಬೇಕು. ನಿಮಗೆ ಕಾಳಪಾಡಿ ಅಂಥ ಸಮಸ್ಯೆ ಇಲ್ಲ.
ಹಾಂ ಹಾಂ
ಎಂತ ಗೊತ್ತಿಲ್ಲದವನು, ಗಿಡದ ಐಡಿಯಾ ಇಲ್ಲದವನು ಸಹ ನಟ್ಟು ಬೆಳೆಸಬಹುದು ಅದನ್ನು.
ಓಹೋ.
ಈಗ
ಅದೀಗ ಶೂಟಿಂಗ್ ಹಾಕೋದು. ಅದೀಗ ನಾವು ಊರಲ್ಲಿ ತಗೊಂಡೋಗಿ ನೆಟ್ಟರೆ ಅದು ಕ್ರಾಸ್ ಇದೆಲ್ಲ ಆಗೋದಿಲ್ಲ?
ಇಲ್ಲ, ನಿಮಗೆ ಮಾವಿದ್ರಲ್ಲಿ ಫ್ಲವರಲ್ಲಿ ಕಂಟಾಮಿನೇಷನ್ ಆಗುದಿಲ್ಲ,
ಕ್ರಾಸ್ ಪಾಲಿನೇಷನ್.
ಹಾಂ, ಹಾಗೆ ಆಗಿದೆ.
ಗೊರಟಿನಲ್ಲಿ ಆಗ್ತದೆ. ನಿಮಗೆ ಇದೇ ಮಾವಿನ ಹಣ್ಣನ್ನು ನೀವು ತಿಂದು ಗೊರಟು ಹಾಕಿದರೆ ಅದು ಬೇರೆ ಆಗ್ಬೋದು.
ಹಾಂ, ಅದು ಬೇರೆ.
ಓ ಹೌದಾ, ಹಾಗೆ ಆಗ್ತದಾ?
ಇದರಲ್ಲಿ ಹಣ್ಣಲ್ಲಿ ಡಿಫ್ರೆನ್ಸ್ ಆಗುದಿಲ್ಲ, ಇದರಲ್ಲಿ ಬಂದ ಕಾಯಲ್ಲಿ ಡಿಫ್ರೆನ್ಸ್ ಆಗುದಿಲ್ಲ.
ಹಾಂ ಹಾಂ ಹಾಂ.
ನೀವು ಇದರ ಗೊರಟನ್ನು ಹಾಕಿ ಬೇರೆ ಗಿಡ ಮಾಡಿದರೆ ಆಗ್ತದೆ.
ಅಲ್ಲ, ನಾವು ಮನೆಯಲ್ಲಿ ಕೊಂಡೋಗಿ ನೆಟ್ಟರೆ ಅಲ್ಲಿ ಬೇರೆ ಕಾಟು ಮಾವಿನ ಹಣ್ಣು ಎಲ್ಲ ಇದ್ದರೆ ಅದೇನು ಕ್ರಾಸ್ ಪಾಲಿನೇಷನ್?
ಇಲ್ಲ ಇಲ್ಲ, ಹಾಗೆ ಆಗುದಿಲ್ಲ, ಹಾಗೆ ಆಗುದಿಲ್ಲ.
ಈಗ ಇದನ್ನು ಗೊರಟಿನಿಂದ ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಾಗಾದರೆ?
ಗಿಡ ಮಾಡ್ಬೋದು, ಇದೇ ಕಾಳಪಾಡಿಯ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಈಗ ಈಗ ನೀವು ಹಾಗಾದರೆ ನರ್ಸರಿಯಲ್ಲಿ ಅದನ್ನು ಹೇಗೆ ಇದು ಮಾಡ್ತೀರಿ?
ಇದರಿಂದ ಫಸ್ಟ್ ಮದರ್ ಪ್ಲಾಂಟ್ ಇರ್ತದಲ್ಲ, ಅದರಿಂದ ಎಲ್ಲ ಪಾರ್ಟ್ ಪ್ರೊಪಗೇಷನ್ ಮಾಡೋದು.
ಹಾಂ
ಅಂದರೆ ಇದನ್ನು ಕಸಿ ಮಾಡ್ತೇವಲ್ಲ ನಾವು, ಇದರೊಂದಿಗೆಲ್ಲ ನಾವು ಕಟ್ ಮಾಡಿ ಇದನ್ನು ವೀಗ್ರಾಫ್ಟ್ ಮಾಡಿ ಬೇರೆ ಗಿಡಕ್ಕೆ ಕಸಿ ಮಾಡೋದು.
ಹಾಂ
ಆಗ ನಮಗೆ ಇಲ್ಲಿ ಹೂವಿಂದ ಹೂವಿಗೆ ಪರಾಗಾಗುವಂಥ ಯಾವುದೇ ವಿಷಯಗಳಿಲ್ಲ.
ಹ್ಞೂ ಹ್ಞೂ
ಹಾಂ ಹಾಂ,
ಇದರದೇ ಒಂದು ಅಂಗವನ್ನು ನಾವು ಅಲ್ಲಿ ತಗೊಂಡೋಗಿ ಕಸಿ ಮಾಡೋದು.
ಕಸಿ ಮಾಡೋದು, ಹೌದು.
ಆಗ ಇದರದ್ದು 100% ನಿಮಗೆ ಅಲ್ಲಿ ಪರ್ಫಾರ್ಮೆನ್ಸ್ ಇದ್ದೇ ಇರ್ತದೆ, ಇದರದ್ದು ಬೇರೆ ಚೇಂಜ್ ಆಗೋದಿಲ್ಲ ಅಂತ.
ಹಾಂ, ಇದ್ರದ್ದು ಹೌದು.
ನಿಮಗೆ ಹಾಗೆ ಕಾಯಲ್ಲಿ ಡಿಫ್ರೆನ್ಸ್ ಆಗೋದು ನಿಮಗೆ ಇಲ್ಲಿ ನೋಡುವಾಗಲೇ ಗೊತ್ತಾಗ್ತದೆ, ಇದರ ಶೇಪ್ ಚೇಂಜ್ ಆಗ್ತದೆ.
ಹ್ಞೂ
ಕಾಳಪಾಡಿಯ ಇದು ಐಡೆಂಟಿಫಿಕೇಶನ್ ನೋಡಿ, ಈ ತೊಟ್ಟು
ಹಾಂ ಹಾಂ ಹಾಂ
ಹಾಂ, ಶಾರ್ಪ್ ಇರ್ತದೆ.
ಶಾರ್ಪ್ ಇರಬೇಕು. ಹೀಗೆ ಸ್ವಲ್ಪ ಕಾಯಿ ಬೆಳೆಯುವಾಗ ಫುಲ್ಲು ಚುಕ್ಕಿ ಬರ್ತದೆ ಇದರಲ್ಲಿ.
ಹಾಂ ಹಾಂ ಹಾಂ. ಬೇರೆ ಉಂಟ ಇದೆಯಾ ಆದದೀಗ ಸದ್ಯಕ್ಕೆ?
ಅದು ಉಂಟು ದೊಡ್ಡ ಸರಿ ಗಮನಿಸಿದರೆ ಸಣ್ಣ ಸಣ್ಣ ಡಾಟ್ಸ್ ಉಂಟು ನೋಡಿ.
ಅದು ಯಾವುದು? ಕಾಳಪಾಡಿ.
ಕಾಳಪಾಡಿ
ಕಾಳಪಾಡಿ ನಾನು ಈ ಮಾವಿನ ಹಣ್ಣು ನೋಡಲಿಲ್ಲ ಇಲ್ಲಿ ಸಪೇಟೆಯಲ್ಲಿ.
ಪೇಟೆಗೆ ಬರೋದೇ ಇಲ್ಲ ಅದು, ಅಷ್ಟು ಎಕ್ಸ್ಪೋರ್ಟ್ ಆಗ್ತದೆ ಇದು.
ಅದ್ಯಾಕೆ?
ಈಗ ಒಂದು 10 ವರ್ಷದಿಂದ ಆಂಧ್ರದಲ್ಲೆಲ್ಲ ತುಂಬ ಬೆಳೀತಾ ಇದ್ದಾರೆ,
ಈ ಕಡೆ ನಮ್ಮ ಸೌತ್ ಉಡುಪಿ ಸಹ
ಇಲ್ಲಿ ಇಲ್ಲ. ಅಂದರೆ ನಮಗೆ ಮಾವಿನ ಕೃಷಿ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಆಗುದಿಲ್ಲ, ಯಾಕೆಂದರೆ ಒಂದು ಮಳೆ, ನಮಗೆ ಅಕಾಲಿಕ ಮಳೆ ಜಾಸ್ತಿ ಆಗುವ ಕಾರಣ.
ಮಳೆ. ಹಾಂ ಹಾಂ, ಅಲ್ಲ, ಇದು ರೇಟ್ ಪ್ರಾಪರ್ ಇದೆ ಅಲ್ಲ ಇದರದ್ದು ಇಲ್ಲಿ?
ಪ್ರಾಪರ್ ಇದೆ, ಆದರೆ ಇಲ್ಲಿ ಮಾವಿನ ಕೃಷಿ ಯಾರು ಇನ್ನೂ ಸಹ ಕೈ ಹಾಕಲಿಲ್ಲ.
ಮಾಡು
ಅಂದರೆ ಈ ಊರಿಗೆ ಮಾವಿನ ಕೃಷಿ ಹಿಡಿಯುವುದಿಲ್ಲ ಆಚೆ.
ಹಿಡಿಯುವುದಿಲ್ಲ ಅಂತಲ್ಲ, ಮಾಡಿ
ಅಲ್ಲ, ಇನ್ನು ಮುಂದೆ ನಮಗೆ ಅದೇ ಹಂತವೇ ಮಾಡಬೇಕಾಗ್ತದೆ. ಅಡಿಕೆಯನ್ನು ತುಂಬ ನಾವು ಅವಲಂಬನೆ ಮಾಡಲಿಕ್ಕೆ ಆಗುದಿಲ್ಲ, ಇಂಥದ್ದೇ ಆದರೂ ನಾವು ಎಕ್ಸ್ಪೆರಿಮೆಂಟ್ ಮಾಡಲೇಬೇಕಾಗ್ತದೆ.
ಹೌದು.
ಎಲ್ಲ ಹೂವು ಆಗ್ತದೆ ನೋಡಿ.
ಇದು ಈಗ ಎಷ್ಟು ವರ್ಷದ ಗಿಡ?
ಇದೆಲ್ಲ 3 ವರ್ಷ ಗಿಡಗಳಿದೆಲ್ಲ.
ಹಾಂ ಹಾಂ.
ಹಾಗೆ ಅಂದರೆ ನಾವೀಗ ಕೀಟನಾಶಕ ಬಿಟ್ಟರೆ ಮೊಜಂಟಿ ಜೇನು, ಬೇರೆ ನಮ್ಮ ಜೇನುಗಳೆಲ್ಲ ಸಾಯ್ತದೆ.
ಹಾಂ ಹಾಂ, ಹೌದು ಹೌದು.
ನಮಗೆ ಮೇಯ್ನ್ ನಾವು ಫರ್ಟಿಲೈಸರ್ ಯೂಸ್ ಮಾಡೋದಕ್ಕಿಂತ ಜಾಸ್ತಿ ನಮಗೆ ಇಂಪಾರ್ಟೆಂಟ್ ಜೇನುಗಳು.
ಜೇನು, ಹೌದು
ಅದಿಲ್ಲ ಅಂದರೆ ನಾವು ಎಂತ ಸಹ ಇಲ್ಲ.
ಹೌದು.
ಹಾಗೆ ನಾವು ಈ ಫೆರೋಮೋನ್ಸ್ ಯೂಸ್ ಮಾಡಿದ್ದಕ್ಕೆ ಜೇನು ಅಟ್ರಾಕ್ಟ್ ಆಗೋದಿಲ್ಲ.
ಹಾಂ, ಜೇನು ಅಟ್ರಾಕ್ಟ್. ಹಾಂ
ಖಾಲಿ ನಮ್ಮ ಮಾವಿನ ಹಣ್ಣನ್ನು ಹೊಟ್ಟೆ ಮಾಡುವಂಥ ಹುಳಗಳು ಮಾತ್ರ ಅದು ಅಟ್ರಾಕ್ಟ್ ಆಗಿ ಸಾಯ್ತದೆ, ಅದರಲ್ಲಿ ಸಾಯ್ತದೆ.
ಹಾಂ, ಅದಕ್ಕೆ ಬಂದು ಸಾಯ್ತದೆ.
ಹೌದು, ಅದು ಮಾತ್ರ ನೀವು 3 ತಿಂಗಳಿಗೊಮ್ಮೆ ಚೇಂಜ್ ಮಾಡಬೇಕು, ಅಂದರೆ ಡೋಸೇಜ್ನ ಮೇಲೆ ಡಿಪೆಂಡ್ ಅದು.
ಹಾಂ ಹಾಂ ಹಾಂ
ಮತ್ತು ಮಾವಿದ್ರಲ್ಲಿ ಇನ್ನೊಂದು ನಿಮಗೆ ಬುಡ ಕ್ಲೀನ್ ಇದ್ದಷ್ಟು ಹುಳ ಕಡಿಮೆ.
ಹಾಂ, ಇದರ ಇದು ಹ್ಞೂ ಹುಳ ಕಡಿಮೆ ಅಲ್ಲ? ಹಾಂ ಹಾಂ,
ಇದರದ್ದೇ ಸೊಪ್ಪನ್ನು ಗುಡಿಸಿ ಅದರ ಬುಡಕ್ಕೆ ಹಾಕಿದರೆ ಅದೇ ವಿಷ ಅದಕ್ಕೆ ಗಿಡಕ್ಕೆ.
ಹುಳಕ್ಕೆ
ಓ
ಅದೇ ವಿಷ ಅಲ್ಲ?
ಹೌದು, ಅಂದರೆ ಅದರಲ್ಲಿ ಫಂಗಸ್ ಡೆವಲಪ್ ಆಗೋದು ನಿಮಗೆ ಬೇಗ ಆಗ್ತದೆ. ಮಾವಿನ ಎಲೆಯಲ್ಲಿ ಕ್ಲೀನ್ ಇರಬೇಕು, ಇಲ್ಲಿ ಇರಬಾರ್ದು.
ಹಾಂ, ಅಂದರೆ ಕ್ಲೀನ್ ಇರಬೇಕು ಮಣ್ಣು, ಅಂದರೆ ಮಲ್ಚಿಂಗ್ ಇರಬಾರ್ದು.
ಮಾವಿನ ಗಿಡಕ್ಕೆ ಯಾವಾಗಲೂ ಮಲ್ಚಿಂಗ್ ಮಾಡಲಿಕ್ಕೆ
ಇದು ಇದರ ಒಳಗೆ ಹೋಗಿ ಬೀಳುದಾ?
ಈಗ ಈ ಮಾವಿನ ಗಿಡ ನೀವು ಹೇಳಿದ್ರಲ್ಲ ಟೆರೆಸ್ ಗಾರ್ಡನಿಂಗಿಗೆಲ್ಲ ಒಳ್ಳೆಯದು ಅಂತ, ಅದಕ್ಕೆ ನಿಮ್ಮ ಒಂದು ಟಿಪ್ಸ್ ಹೇಗೆ ಅಂದರೆ ಹೇಗೆ ನಾವು ಸಾಕುದು?
ಹೌದು.
ಈಗ ನರ್ಸರಿಯಿಂದ ಕೊಂಡಾದ ಕೂಡಲೇ ಕೆಲವೊಂದು ಸತಿ ಗಿಡಗಳು ಸಾಯ್ತದೆ.
ಸಾಯದ ನಮ್ಮಲ್ಲಿ ನೋಡಿ, ನಾವು ಸಣ್ಣ ಗಿಡಗಳನ್ನು ನಾವು ನಮ್ಮ ನರ್ಸಲ್ಲಿ ಆದಷ್ಟು ಕೊಡುವುದಿಲ್ಲ ಕಸ್ಟಮರ್ನವರಿಗೆ. ಸ್ವಲ್ಪ ರೇಟ್ ಜಾಸ್ತಿ ಆದರೂ ಸಹ ನಾವು ದೊಡ್ಡ ಗಿಡಗಳನ್ನು ಕೊಡುದು.
ಹಾಂ ಹಾಂ
ಈಗ ನೋಡಿ, ಕಾಳಪಾಡಿಯಲ್ಲಿ ನಮಗೆ ಸಣ್ಣದುಂಟು, 150 ರೂಪಾಯಿ ಕೊಡುವಂಥದ್ದು.
ಹಾಂ ಹಾಂ ಕೊಡೋದು.
ನಾವು ಆ ಸೈಜಲ್ಲಿ ಕೊಡುವುದಿಲ್ಲ. ಫುಲ್ ಅದು ನಮ್ಮಲ್ಲಿ ಗಟ್ಟಿಯಾದ ನಂತರವೇ ನಾವು ಕೊಡುವುದು.
ಹಾಂ,
ನಮ್ಮಲ್ಲಿ ಈಗ ಕೊಡುವ ಗಿಡಗಳು ಸ್ವಲ್ಪ ದೊಡ್ಡ ಕವರಲ್ಲಿ ಇರ್ತದೆ.
ದೊಡ್ಡ. ಹಾಂ
ಅಂದರೆ ಅದಕ್ಕೆ ಏನಾದರೂ ಗೊಬ್ಬರ ಏನಾದರೂ ಸ್ಪೆಷಲ್ ಕೊಡಬೇಕಾಗ್ತದಾ?
ಮಾವಿನ ಗಿಡಗಳಿಗೆ ನಾವು ಫಸ್ಟ್ ಹಾಕುವಂಥ ಮಣ್ಣು ಇಂಪಾರ್ಟೆಂಟ್.
ಹಾಂ
ತುಂಬ ಮುರ ಮಣ್ಣು ಅಂಥದ್ದಾಗೋದಿಲ್ಲ ನಮಗೆ. ನೋಡಿ, ಕೆಂಪು ಮಣ್ಣು ಯೂಸ್ ಮಾಡ್ತೇವೆ ನಾವು.
ಹಾಂ,
ಈಸಿಯಾಗಿ ಬರಬೇಕು.
ಹಾಗೆ. ಹಾಂ, ಗಟ್ಟಿ ಆಗಬಾರ್ದು.
ಅಲ್ಲಿಗೆ ಮಣ್ಣು ಗಟ್ಟಿಯಾಗಿ ಕಾಂಪ್ಯಾಕ್ಷನ್ ಆಗಬಾರ್ದು ಗಿಡ.
ಅಲ್ಲ, ಈಗ ಒಂದು 2 ವರ್ಷ ಆಯ್ತಲ್ಲ ಅದಕ್ಕೆ.
ಆಯ್ತು, ಈಗ ನಾವು ನೋಡಿ ಮೇಲೆ ನಾವು 3 ತಿಂಗಳಿಗೊಮ್ಮೆ ಗೊಬ್ಬರ ಹಾಕ್ತೇವೆ ಇದಕ್ಕೆ.
ಹಾಂ ಹಾಂ,
ಹರಳಿಂಡಿ ಅಂತ ಯಾವುದು ನಾವು ಗೊಬ್ಬರ ಹಾಕ್ತೇವೆ.
ಹಾಂ, ಹಾಗೆ ಗೊಬ್ಬರ ಹಾಕ್ತಾ ಇರಬೇಕು.
ಗೊಬ್ಬರ ಹಾಕ್ತೇವೆ, ಹೌದು.
ಅಲ್ಲ, ಅಷ್ಟು ಮೃದು, ಅಷ್ಟು ಇದೆ, ಇಲ್ಲದಿದ್ದರೆ ಗಟ್ಟಿ ಆಗಬೇಕಲ್ಲ ನೀರು ಬೀಳುವಾಗ.
ಗಟ್ಟಿ ಅಂದರೆ ನಾವು ಅದಕ್ಕೆ ಇದು ಮಾಡ್ತೇವೆ, ಲೂಸ್ ಮಾಡ್ತೇವೆ ಮಣ್ಣನ್ನು.
ಹಾಂ, ಮಣ್ಣು ಇದು ಮಾಡ್ತೀವಿ,
ಮತ್ತು ನಿಮಗೆ ಮಾವಿದಲ್ಲಿ ಸಹ ಹೆಚ್ಚಿನವರು ಮಿಸ್ಟೇಕ್ ಮಾಡೋದು ಗೊಬ್ಬರ ಕೊಡುವ ಟೈಮು. ಫಸಲು ಬರಲಿಕ್ಕೆ ಆಗುವ ಗೊಬ್ಬರ ಕೊಡೋದು.
ಹಾಗೆ ಕೊಟ್ಟು ಪ್ರಯೋಜನ ಇಲ್ಲ.
ಹಾಗೆ ಇಲ್ಲ, ಆಗಸ್ಟಲ್ಲಿ ನೀವು ಗೊಬ್ಬರ ಕೊಟ್ಟು ಆಗಬೇಕು, ಆಗಸ್ಟ್ ಸೆಪ್ಟೆಂಬರಲ್ಲಿ. ಆ ಟೈಮಲ್ಲಿ ಚಿಗುರಿ ಗಟ್ಟಿಯಾದ ಹೂ ಬರ್ತದೆ.
ಹಾಂ, ಅಲ್ಲಿಗೆ ಸಿಗಬೇಕು ಗೊಬ್ಬರ.
ಹೌದು, ನಾವು ನಾಳ್ದು ಡಿಸೆಂಬರಲ್ಲಿ ಗೊಬ್ಬರ ಹಾಕಿದರೆ ಹೂ ಬರೋ ಟೈಮಲ್ಲಿ ಗಿಡ ಚಿಗುರಿಕೊಂಡಿರ್ತದೆ, ಇದಾಗೋದಿಲ್ಲ.
ಹಾಂ, ಗಿಡ ಅದು
ಮತ್ತು ನೀರು ಸಹ ಹಾಗೆ, ನಿಮಗೆ ಕವರಲ್ಲಿ ಹಾಕಿ ನೋಡಿ, ನೀರು ಕರೆಕ್ಟ್ ರೆಗ್ಯುಲೇಟ್ ಆಗ್ತದೆ ಅದರಲ್ಲಿ.
ಯಾವುದರಲ್ಲಿ?
ಅಂದರೆ ಬೇಕಾದಷ್ಟು ನೀರು ತಗೊಂಡು ಉಳಿದದ್ದು ಹೊರಗೆ ಹೋಗ್ತದಲ್ಲ.
ಹೊರಗೆ ಹೋಗ್ತದೆ.
ಇದನ್ನು ನೆಲದಲ್ಲಿ ಹಾಕುವುದಕ್ಕಿಂತ ನೀವು ಈ ಥರ ಹಾಕುವುದು ಒಳ್ಳೆಯದು ಅಂತ ಹೇಳುದು.
ಹಾಂ, ನಮಗೆ ಅಂದರೆ ಇದು ಕಸ್ಟಮರ್ ರಿಕ್ವೈರ್ಮೆಂಟ್ನ ಮೇಲೆ ನೆಲದಲ್ಲೂ ಹಾಕ್ಬೋದು, ತೊಂದರೆ ಇಲ್ಲ,
ಅಲ್ಲ, ಈಗ ಮನೆಯಲ್ಲಿ ಕೊಂಡೋಗಿ. ಹಾಂ ಹಾಂ
ಆ ನೆಲದಲ್ಲಿ ಹೊಂಡ ತೆಗೆದು ಸಹ ಸಾಕ್ಬೋದು.
ಹಾಕ್ಬೋದು. ನಮ್ಮಲ್ಲಿ ಈಗ ಇದು ನೆಲದಲ್ಲಿ ಹಾಕಿ ಉಂಟು, ನಿಮಗೆ ತೋರಿಸ್ತೇನೆ ನಾನು.
ಹಾಂ, ಅಲ್ಲಿ ಎಷ್ಟು ಉಂಟು ಅಲ್ಲಿ ಅದು ಮನೆ?
ಮಾಡಿ.
ಟೆರೆಸ್ ಗಾರ್ಡನಿಂಗಿಗೆ ಇದು ಒಳ್ಳೆಯ ಬ್ರೀಡ್, ಯಾಕಂದರೆ ತುಂಬ ದೊಡ್ಡದಾಗುವುದಿಲ್ಲ.
ಹಾಂ ನೋಡಿ, ಟೆರೆಸ್ ಗಾರ್ಡನಿಗೆ ತುಂಬ ಒಳ್ಳೆಯ ಬ್ರೆಡ್, ತುಂಬ ದೊಡ್ಡದಾಗಿ ಬೆಳೆಯುವುದಿಲ್ಲ, ಬುಷಿಯಾಗಿ ಹೋಗ್ತದೆ, ಎತ್ತರ ಹೋಗುವುದಿಲ್ಲ.
ಬೋನ್ಸಾಯಿ ಮಾಡೋದು ಮಾಡ್ಬೋದು, ಅದನ್ನು ತೊಂದರೆ ಇಲ್ಲ.
ಹಾಂ, ಬೊನ್ಸಾಯಿ ಕೂಡ ಮಾಡ್ಬೋದಂತೆ.
ನಮ್ಮದೆಲ್ಲ ಕವರಲ್ಲೇ ಉಂಟು ನೋಡಿ. ಇದಕ್ಕೆ ಈಗ 3 ವರ್ಷ ಆಯಿತು
ಹಾಂ ನೋಡಿ, ಹೀಗೆ ಕವರಲ್ಲಿ ಹಾಕಿ ಸಹ ತುಂಬ ಈಸಿಯಾಗಿ ನಾವು ಬೆಳಿಬೋದು. ಟೆರೆಸ್ ಗಾರ್ಡನಿಂಗಲ್ಲಿ ಇಂಟ್ರೆಸ್ಟ್ ಇರುವವರೆಲ್ಲ ಮಾಡ್ಬೋದು. ನನಗೆ ಅಂತೂ ಭಾರಿ ಖುಷಿ ಆಯ್ತು, ಈಗ ಒಂದು ಇಷ್ಟು ದೊಡ್ಡ ಗಿಡ ಕೊಂಡೋಗುದಾ ಅಂತ. ಮಾವಿನ ಹಣ್ಣು ಇದ್ದದೇ ಕೊಂಡೋಗು.
ನೋಡಿ. ಅದಕ್ಕೆ
ನಾವೆಣಿಸುದು ಹೂವಿನ ಗಿಡ ಮಾಡೋದು, ಹಣ್ಣಿನ ಗಿಡ ಮಾಡೋದು ಎಷ್ಟು ಸುಲಭ ಅಂತ ಹೇಳಿ. ಬಟ್ ಇವರಿಗೆ ಅದರ ಬಗ್ಗೆ ನಾಲೆಜನ್ನು ನೋಡುವಾಗ ಅದಕ್ಕೋಸ್ಕರ ನಾವು ಎಷ್ಟು ಒಂದು ಅದರ ಜೊತೆಗೆ ನಾವು ಇದ್ದುಕೊಂಡು ಹೇಗೆಲ್ಲ ಬೆಳೆಸಬೇಕು ನೋಡಿ. ನಾವು ಸುಲಭ ಎಣಿಸ್ತೇವೆ ಗಿಡ ಮಾಡೋದೆಲ್ಲ, ಒಮ್ಮೆ ನೀರು ಬಿಟ್ಟರೆ ಆಯಿತು ಅಂತ. ಹಾಗೆಲ್ಲ 3 ತಿಂಗಳಿಗೊಮ್ಮೆ ಅದಕ್ಕೆ ಬೇಕಾದಂತಹ ಫರ್ಟಿಲೈಸರ್ ಕೊಡಬೇಕು, ಅದನ್ನು ನೋಡಿಕೊಂಡಿರಬೇಕು. ಅಲ್ಲ, ನಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದ ಹಾಗೆ, ಬೇಬಿ ಕೇರ್ ಇದ್ದ ಹಾಗೆ ಅಷ್ಟು ಕೇರ್ ತಗೊಳ್ಬೇಕು ನಾವು. ಇಂಥದ್ದೆಲ್ಲ ಮಾಡಿ ಅದನ್ನು ಸವಿಬೇಕಾದ್ರೆ ಅದರ ರುಚಿಯನ್ನು, ಹಣ್ಣನ್ನು. ಅಂತ ಹೇಳಿದ ಇದಕ್ಕೆ
ನಾಮ್ ಡಾಕ್ ಮಾಯಿ ಗೋಲ್ಡ್ ಇದು
ಎಲ್ಲಿದ್ದು ವೆರೈಟಿ?
ಥೈಲ್ಯಾಂಡ್ ಇದು ಅಂತ ಹೇಳಿದಲ್ಲ
ಹಾಂ ಹಾಂ,
ನೋಡಿ, ಈ ರೀತಿ ಬರ್ತದೆ ಇದು. ಇಷ್ಟಲ್ಲ, ಸಾಧಾರಣ ಈ ಸೈಜ್ ಬರ್ತದೆ. ಡಾರ್ಕ್ ಎಲ್ಲೋ ಬರ್ತದೆ ಹೊರಗಿಂದ, ತೋತಾಪುರಿಯಾಗಿ.
ತೋತಾಪುರಿಯಾಗಿ
ಮತ್ತು ನಿಮಗೆ ಗೊರಟು ತುಂಬ ಅಂದರೆ ತುಂಬ ತೆಳು.
ತೆಳು ಅಲ್ಲ.
ನಿಮಗೆ ನೋಡಿ, ಸಣ್ಣ ಮೀಡಿಯಲ್ಲಿ ಇದ್ದರೆ ಗೊರಟು ಇರಲಿಕ್ಕಿಲ್ಲ ಇದರಲ್ಲಿ.
ಗೊರಟೆ ಇಲ್ಲ.
Seedless mango.
ನೋಡಿ, ಇನ್ನು Almost seedless ಇದು.
ಅದೇ ಅದೇ.
ಸೀಡ್ಲೆಸ್, ಫುಲ್ ಸೀಡ್ಲೆಸ್ ನಮ್ಮಲ್ಲಿ ಬೇರೆ ಉಂಟು.
ಮ್ಯಾಂಗೋ ಉಂಟಾ?
ಹಾಂ, ಸೀಡ್ಲೆಸ್ ಉಂಟಾ?
ಹಾಂ, ಅಂದರೆ ಸಣ್ಣ ಗೊರಟು ಜಗ್ದು ಇದು ಸಹ ನಿಮಗೆ ಜಗ್ದು ತಿನ್ಬೋದು, ಅಷ್ಟು ತೆಳು ಇರ್ತದೆ ಗಿಡ. ನೋಡಿ, ಇದೆಲ್ಲ ಈಗ ಹೂವಾದದ್ದು.
ಇದು ಎಷ್ಟನೇ ವರ್ಷ?
ಹಾಂ.
ಇದು ನಿಮಗೆ ಚಂದ ಇದೆ. ಒಂದು ನಿಮಗೆ ನೋಡಿ ಗಿಡ ಗಟ್ಟಿ,
ಹಾಂ ಹಾಂ
ನಿಮ್ಮ ಇದು ಚಿಗುರು ಬರೋದೆಲ್ಲ ಗಟ್ಟಿ ಗಟ್ಟಿ ಬರೋದು, ಸ್ಟ್ರಾಂಗ್.
ಹಾಂ
ಮತ್ತು ನಿಮಗೆ ಇದರಲ್ಲಿ ಎಲೆ ಕತ್ತರಿಸಿ ಹಾಕುವಂಥ ಸಮಸ್ಯೆ ತುಂಬ ಕಡಿಮೆ. ನಮ್ಮ ಬೇರೆ ಎಲ್ಲ ನೇಟಿವ್ ಬ್ರೀಡಲ್ಲಿ ನಿಮಗೆ ಒಂದು ಮಳೆ ಬಿದ್ದ ಕೂಡಲೇ ಇದನ್ನೆಲ್ಲ ಕಟ್ ಮಾಡಿ ಹಾಕುವ ಒಂದು ಹುಳ ಬರ್ತದೆ ವೈಟ್.
ಹಾಂ. ಒಳ ಹೌದು ಹೌದು.
ಓ.
ಅದರಲ್ಲೇ ನಿಮಗೆ ಹೆಚ್ಚಿನವರಲ್ಲಿ ಮಾವಾಗುವುದಿಲ್ಲ. ಹಾಗೆ ಆ ಚಿಗುರನ್ನು ಉಳಿಸಿಕೊಂಡ್ರೆ ನಿಮಗೆ ಪ್ರತಿ ವರ್ಷ ಮಾವಾಗ್ತದೆ.
ಹಾಂ,
ಹ್ಞೂ ಹ್ಞೂ ಹ್ಞೂ
ಆ ಚಿಗುರನ್ನು ತಿಂದರೆ ಆ ವರ್ಷ ಮಾವಾಗುವುದಿಲ್ಲ ಅಂದರೆ ಹಾಗೆ
ಅದೇ ಆ ಕಾಟು ಮಾವು ಹಾಗದೆ ಇರಲಿಕ್ಕೂ ಅದೇ
ಹ್ಞೂ
ಅದೇ ಕಾರಣ.
ಆಗಿದೆ. ಇದೀಗ ಹೇಗೆ ನೆಲದಲ್ಲಿ ನೆಡಬೇಕಾ ಇಲ್ಲ ಹೀಗೆ ಇರಲಿ?
ಇದು ನಮಗೆ ನೋಡಿ, ಇದೆಲ್ಲ ನಿಮಗೆ ಆರ್ಡ್ರ್ ಇರುವಂಥ ನಮಗೆ ಇದು 50 ಗಿಡ ಒಂದೇ ಕಸ್ಟಮರ್ ಕೇಳಿದ್ವಿ.
ಹಾಂ,
ಇದು ನಿಮಗೆ ಈಗ ಕಳೆದ ಆಗಸ್ಟಿಂದ ಹೂ ಹೋಗ್ಲಿಕ್ಕೆ ಶುರುವಾಗಿದೆ.
ಅಲ್ಲ, ಈಗ ಜಾಗ ಇದ್ದರೆ ಪ್ಲೇನ್ ನೆಲದಲ್ಲಿ
ಹ್ಞೂ.
ಮಾಡ್ಬೋದು.
ನಡ್ಬೋದು.
ಇದು ನಮಗೆ ನಾನು ಹೇಳಿದಲ್ಲ, ಆಂಧ್ರದಲ್ಲಿ 300 ಗಿಡ ಒಬ್ಬರು ತಗೊಂಡು ಹೋಗಿದ್ದಾರೆ, ಇದು ನಡ್ಲಿಕ್ಕೆ ಅಂತೇಳಿ, ಅವರು ಪ್ಲಾಂಟೇಶನ್ ಮಾಡಲಿಕ್ಕೆ ಅಂತ
ಹಾಂ, ನೆಡಲಿಕ್ಕೆ ಅಂತ ಒಂದು 10 ಫೀಟ್ ಗ್ಯಾಪಿಗೆ.
ಹಾಕೋದು. ಅವರು 12 ಫೀಟಿಗೆ ಹಾಕಿದ್ದಾರೆ. ಇದಕ್ಕಿಂತ ಚಂದ ಅಲ್ಲಿ ಕಾಯಿ ಬಂದಿದೆ ಈಗ.
ಮತ್ತು ಹೀಗೆ ಅದು ಬುಷ್ ಥರ ಹೋಗ್ತದೆ.
ಹೌದು, ಇದು ನಿಮಗೆ ಮರಗಟ್ಟಿ
ಇದು ಎಷ್ಟು ವರ್ಷದಲ್ಲಿ ಬರುದು ಕಾಯಿ?
1.5 ವರ್ಷ ನಿಮಗೆ ಕಾಯಿ ಆಗಲಿಕ್ಕೆ ಶುರು ಆಗ್ತದೆ.
ಈಗ ಇದು ಗಿಡ ಎಷ್ಟು ವರ್ಷದು?
ಇದಕ್ಕೀಗ ಆಯಿತು, 1.5 ವರ್ಷ ಆಗ್ತಾ ಬಂದಿದೆ ಈಗ.
ಹಾಂ ಹಾಂ. ಸಮ್ಮರಲ್ಲಿ ಮಾತ್ರ ಆಗುದಲ್ಲ, ವರ್ಷ ಪೂರ್ತಿ ಆಗುವಂಥದ್ದಿಲ್ಲ.
ಹೌದು, ನಮಗೆ ಅಂದರೆ ಅಲ್ಲ, ನಮ್ದಕ್ಕೆ ನಮಗೆ ಮಳೆಗಾಲದಲ್ಲಿ ಸಹ ಹೂ ಬಿಟ್ಟದುಂಟು, ಆದರೆ ಕಾಯಿ ನಿಲ್ಲುವುದಿಲ್ಲ ಮಳೆ ಬಂದ ಕಾರಣ.
ಹ್ಞೂ.
ಅಲ್ಲ ಇದಕ್ಕೆ,
ನಮಗೆ 3 ಜನ ನೀರು ಬಿಡಲಿಕ್ಕೆ ಬೇಕಿಲ್ಲ, ಎಲ್ಲ ಕೈಯಲ್ಲಿ ಹಿಡೀರಿ ನಾವು.
ಅಲ್ಲ ಇದಕ್ಕೆ ಪೈಪು ಹೋಗುವಾಗ ಇದು ಅಡ್ಡ ಬೀಳುವುದಿಲ್ಲ.
ಇಲ್ಲ, ಅದನ್ನು ನೋಡಿ ಅಲ್ಲಿ ಕುಟ್ಟಿ ಹೊಡೆದಿದ್ದೇವಲ್ಲ, ಅಲ್ಲಿಂದ ಹೋಗ್ತದೆ.
ಹಾಂ.
ನಿಮಗೆ ಕಂಪ್ಲೀಟ್ ಇದು ಮಾಡ್ಬೋದು ನೀರು.